Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Gowri Shankara ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ರೀಷ್ಮ ಏನೋ ಯೋಚನೆ ಮಾಡ್ತಾ ಕುಂತಿರ್ತಾಳೆ. ಹಾಗೆ ಯೋಚನೆ ಮಾಡ್ತಾ ಆಪಲ್ನ ನೋಡಿ ಚಾಕು ಎತ್ಕೊಂಡು ಕಟ್ ಮಾಡಿ ತಿನ್ನಕ್ ಹೋಗ್ತಾಳೆ. ಅಷ್ಟ್ರಲ್ಲಿ ಪಾರ್ವತಿ ಬಂದು ತಿಂತಾ ಇರೋ ಪೀಸ್ನ ಕಿತ್ಕೊಂಡು, ಇದೇ ನಮಿ ಗ್ರೀಷ್ಮಿ, ಒಂದು ಕ್ಷಣ ನಾನ್ ತಡವಾಗಿ ಬಂದಿದ್ರುನು ವ್ರತನೇ ಮುರಿದು ಬೀಳ್ತಾ ಇತ್ತಲ್ಲ, ಆಮೇಕೆ ಈಟ್ ದಿನ ಮಾಡಿದ್ದೆಲ್ಲ ಒಳೆಲಿ ಹುಣ್ಸಣ್ ತೊಳ್ದಂಗ ಆಗ್ಬಿಡ್ತಾ ಇತ್ತು. ಅಲ್ಲ ಕಣೆ ಗ್ರೀಷ್ಮಿ, ಈಟ್ ದಿನ ಎಷ್ಟಂಗೋ ಕಷ್ಟ ಬಿದ್ದು ವ್ರತನ ಮಾಡಿದೀಯೆ, ಇನ್ನೊಂದ್ ದಿನ ವ್ರತನ ಕಷ್ಟಪಟ್ಟು ಮಾಡ್ಬಿಡವ, ಎಲ್ಲ ಒಳ್ಳೇದಾಗ್ಬೇಕೋ ಬೇಡವಾ ಹೇಳು? ಈ ಮನೆಗೊಂದು ಪುಟ್ಟು ಪಾಪು ಬರ್ಬೇಕು, ನಾವೆಲ್ಲ ನಿನ್ನ ಈ ಮನೆ ಹಿರಿ ಸೊಸೆ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರಿಬೇಕೋ ಬೇಡವಾ ಹೇಳು? ನಡಿ ನಡಿ, ದೇವಸ್ಥಾನಕ್ಕೆ ಬಿರ್ನೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ಬಿಡು. ಆಮ್ಯಾಕ್ ನಿಂಗ್ ಏನ್ ಇಷ್ಟ ಬರ್ತದೋ ಅದನ್ ತಿನ್ನು, ನಾನೇ ಬೇಕಾದ್ರೆ ನನ್ ಕೈಯಾರೆ ನಿಂಗ್ ಮಾಡ್ಕೊಟ್ಟೆನು, ನಡಿಯವ. ಅಯ್ಯೋ ದೇವ್ರೆ, ಇದ್ಯಾಕಮ್ಮ ಹಿಂಗಿದೀಯೆ? ಮದ್ವೆ ಆಗಿರೋ ಮುತ್ತೈದೆ ಹೆಣ್ಮಕ್ಳು ಯಾರಾದ್ರೂ ಈ ತರ ಬೋಳಣಲ್ಲಿ ಇರ್ತಾರೆ? ಗ್ರೀಷ್ಮಿ, ಮುತ್ತೈದೆರು ಹಂಗೆಲ್ಲ ಖಾಲಿ ಹಣೆಲಿ ಇರ್ಬಾರ್ದು ಕಣವ. ಬೇರೆಯವ್ರು ಯಾರಾದ್ರೂ ಆಗಿದ್ರೆ ಎರಡ್ ಕೊಟ್ಬಿಟ್ಟು ಹೇಳಿರೋರು. ನನ್ಗೆ ನಿನ್ ಮೇಲೆ ಪಿರುತಿ ಆಯ್ತಲ್ಲ, ಅದಕ್ಕೆಯ ಇಷ್ಟು ಸಮಾಧಾನವಾಗಿ ಹೇಳ್ತಾ ಇದ್ದೀನಿ ನೋಡವ, ಮುತ್ತೈದೆರು ಬೋಳಣಲ್ಲಿ ಇರ್ಬಾರ್ದು, ಅದೆಲ್ಲ ಅಪ್ಸಕ್ನ ಗಂಡನ ಐಸಿಗೆ ಒಳ್ಳೇದಲ್ಲ ಕಣವ. ಲೇ ಪಂಕು, ದೇವ್ರ ಮುಂದ್ಗಡೆ ಇರೋ ಅರ್ಶಿನ ಕುಂಕುಮದ್ ಬಾಟ್ಲು ತಗೊಂಡ್ ಬಾ ಅಂತ ಪಾರ್ವತಿ ಹೇಳ್ತಾಳೆ. ಪಂಕು ಬಟ್ಲೆಲ್ಲ ತಗೊಂಡ್ ಬರ್ತಾಳೆ. ಬತ್ತ ಬತ್ತ ಮೂಗ್ ಬಸ್ವೆ ಆಗ್ಬಿಟ್ಟಿದೀಯಾ, ಕರೆದ ತಕ್ಷಣ ಹೂ ಅಂತ ಏನು ಅನ್ನಕ್ಕಿಲ್ವಾ ಅಂತ ಹೇಳಿ ಗ್ರೀಷ್ಮನ ಹಣೆಗೆ ಕುಂಕುಮ ಇಡ್ತಾಳೆ. ನೋಡ್ದಾ, ಈಗ ನೋಡು ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದೀಯಾ ನೋಡು, ಹೆಣ್ಮಕ್ಳು ಯಾವಾಗ್ಲೂ ಹಿಂಗೆ ಇರ್ಬೇಕು. ಹೋಗವ್ವ ಹೋಗು, ದೇವಸ್ಥಾನಕ್ ಹೋಗಿ ಬೀರ್ನೆ ಪೂಜೆ ಮುಗಿಸ್ಕೊಂಡ್ ಬಂದ್ಬಿಡು ಅಂತ ಪಾರ್ವತಿ ಹೇಳ್ತಾಳೆ. ಇಲ್ಲ ಅತ್ತೆ, ನಂಗೆ ಯಾಕೋ ಹುಷಾರಿಲ್ಲ ಅಂತ ಅನಿಸ್ತಾ ಇದೆ, ನಾನಿವತ್ತು ದೇವಸ್ಥಾನಕ್ ಹೋಗಲ್ಲ ಅಂತ ಗ್ರೀಷ್ಮ ಹೇಳ್ತಾಳೆ. ಓ, ಮೈಗ್ ಹುಷಾರಿಲ್ಲ ಅಂತ ದೇವಸ್ಥಾನಕ್ ಹೋಗಕ್ಕಿಲ್ವೇ ಅಂತ ಪಾರ್ವತಿ ಹೇಳ್ತಾಳೆ. ಗ್ರೀಷ್ಮ ಗೌರಿ ಮುಖನೇ ನೋಡ್ಕೊಂಡು ನಾನು ಹೋಗಲ್ಲ ಅಂತ ತಳ್ಳಾಡ್ಸ್ತಾ ಇರ್ತಾಳೆ. ಗ್ರೀಷ್ಮ, ನೀನ್ ಏನೇ ಮಾಡ್ತಾ ಇದೀಯಾ? ನೀನ್ ಹಿಂಗೆಲ್ಲ ಆಡಿದ್ರೆ ಮನೆಯವ್ರಿಗೆ ಅನುಮಾನ ಬರುತ್ತೆ, ಪ್ಲೀಸ್ ಹಿಂಗೆಲ್ಲ ಆಡ್ಬೇಡ್ವೆ, ಆಮೇಲೆ ನಮ್ಗೆ ತುಂಬಾ ಕಷ್ಟ ಆಗ್ಬಿಡುತ್ತೆ ಅಂತ ಗೌರಿ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಮಳೇಲ್ ನೆಂದಲ್ಲ ಅದಕ್ಕೆ ಹಿಂಗ ಆಗಿರ್ಬೇಕ್ ಕಣವ, ಅದು ಅಲ್ದೆ ವ್ರತ ಅಂತ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಓಡಾಡ್ತಾ ಇದೆಯಲ್ಲ, ಅದಕ್ಕೇನೆ ಶೀತ ಗೀತ ಆಗಿರ್ತದೆ. ನೋಡಮಿ, ಹಿಂಗೆ ಏನ್ ಹೋಗೋದ್ ಬೇಡ, ಶಾಲ್ಗಿಲ್ ಹೊಸ್ಕೊಂಡು ಹೋಗುವಿ ಅಂತೆ, ಬೆಚ್ಚಗಿದ್ರೆ ನೊಚ್ಚುಗಾಯ್ತದೆ, ಇರು ಒಂದ್ ನಿಮಿಷ ಅಂತ ಹೇಳಿ ಶಾಲ್ ತರಿಸ್ತಾಳೆ. ಅಲ್ಲ ಕಣಮಿ ಗ್ರೀಷ್ಮಿ, ಮೈಗ್ ಹುಷಾರಿಲ್ಲ ಅಂತ ಹೇಳಿದ್ರೆ ನಂತವ ಹೇಳ್ಬೇಕು ತಾನೇ, ನಾನು ಕಷಾಯನ ಪಸಾಯನ ಮಾಡ್ಕೊಡ್ತಾ ಇದ್ದೆ, ಈಗ್ಲೂ ಏನ್ ಆಗಿಲ್ಲ ಬಿಡು, ಶೀತದಲ್ಲಿ ಓಡಾಡಿದ್ಯಲ್ಲ ಅದಕ್ಕೆ ತಲೆ ಹಿಡ್ದಂಗ್ ಆಗಿರ್ತದೆ ಅಂತ ಪಾರ್ವತಿ ಹೇಳಿ ಶಾಲ್ ಹೊತ್ಸಿ, ನೋಡ್ದೆ ನಮಿ, ಈಗ ಸಾಲ್ ಹೊತ್ಕೊಂಡಿದ್ಯಲ್ಲ ಏನೂ ಆಗಕ್ಕಿಲ್ಲ, ಬೀರ್ಬೀರ್ನೆ ದೇವಸ್ಥಾನಕ್ ಹೋಗಿ ಬಂದ್ಬಿಡು, ನೀನ್ ಬತ್ತಿದಂಗಿಯ ಶುಂಠಿ ಕಾಪಿ ಮಾಡ್ಕೊಡ್ತೀನಿ, ಎಲ್ಲ ಸರಿ ಹೋಗ್ತದೆ, ತಲೆ ಕೆಡ್ಸ್ಕೊಬೇಡ ಅಂತ ಪಾರ್ವತಿ ಹೇಳ್ತಾಳೆ. ಇಲ್ಲ ಅತ್ತೆ, ನನ್ಗಿವತ್ತು ಎಲ್ಲಿಗೂ ಹೋಗಕ್ಕೆ ಮನ್ಸಿಲ್ಲ, ನಾನಿವತ್ತು ದೇವಸ್ಥಾನಕ್ ಹೋಗಲ್ಲ, ನನ್ ಕೈಲಿ ಆಗಲ್ಲ ಅಂತ ಗ್ರೀಷ್ಮ ಹೇಳ್ತಾ ಇರ್ತಾಳೆ. ಏನಾಗಕ್ಕಿಲ್ಲ ನಿನ್ ಕೈಲಿ ಅಂತ ಹೇಳಿ ಶಿವರುದ್ರಪ್ಪನವ್ರು ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಆದರ್ಶು ಆಫೀಸ್ಗೆ ಹೋಗಕ್ಕೆ ಅಂತ ರೆಡಿಯಾಗಿರ್ತಾನೆ. ಐಶು ಮತ್ತೆ ಮೀರಾ ಇಬ್ರುನು ಆದಿನೇ ನೋಡ್ತಾ ನಿಂತಿರ್ತಾರೆ. ಯಾಕಿಬ್ರು ಆತರ ನೋಡ್ತಾ ಇದ್ದೀರಾ? ನಾನು ಆಫೀಸ್ ಕೊಟ್ಟಿದ್ದೀನಿ, ಯುದ್ಧಕ್ಕಲ್ಲ ಅಂತ ಆದಿ ಹೇಳ್ತಾನೆ. ಆದಿ, ನಮ್ ಲಿಮಿಟೇಷನ್ ನ ಮೀರಿ ಈ ಮನೆ ಜವಾಬ್ದಾರಿನ ಒತ್ಕೊಳ್ಳೋದ್ ಕೂಡ ಒಂದ್ ಯುದ್ಧನೇ, ಇಲ್ಲೇ ಇರು ಒಂದ್ ನಿಮಿಷ ಬಂದೆ ಅಂತ ಆರ್ತಿ ತಗೊಂಡ್ ಬಂದು ಆದಿಗೆ ಆರ್ತಿ ಮಾಡ್ತಾರೆ. ಆದಿ, ನನ್ಗೆ ಇವತ್ತು ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ, ಮತ್ತೆ ನನ್ ಮಗ ಅವ್ನ್ ಕಾಲ್ ಮೇಲೆ ನಿಂತ್ಕೊಂತಾ ಇದ್ದಾನಂತ ನನಗ್ ತುಂಬಾ ಖುಷಿ ಆಗ್ತಾ ಇದೆ, ಅದ್ ನನ್ಗೆ ದೊಡ್ಡ ಸಂಭ್ರಮ ಕಣೋ ಅಂತ ಮೀರಾ ಹೇಳ್ತಾರೆ. ಹೌದತ್ತೆ ಬೆಳ್ಳುಳ್ಳಿ, ನೀನಿವಾಗ ಆಫೀಸ್ಗೆ ಹೋಗ್ತಾ ಇರೋದ್ ನಾನು ನೋಡ್ಬಿಟ್ಟು ನಂಗೆ ಏಟ್ ಖುಷಿ ಆಗ್ತೈತೆ ಗೊತ್ತಾ? ಈ ದಿನಕ್ಕೋಸ್ಕರ ನಾನು ದೇವ್ರ ತವ ಏಟ್ ಬೇಡ್ಕೊಂಡಿದೀನಿ ಗೊತ್ತೇನ್ಲ. ಆದ್ರೂ ನೀನ್ ಇವಾಗ ಆಫೀಸ್ಗೆ ಹೋದ್ಮ್ಯಾಕೆ ನೀನ್ ಮನೆಗ್ ಬರೋ ಗಂಟ ನಾನ್ ನಿನ್ನನ್ನ ಏಟ್ ಮಿಸ್ ಮಾಡ್ಕೊಂತೀನಿ ಗೊತ್ತಾ? ಬೆಳ್ಳುಳ್ಳಿ ಏ ಮಿಸ್ ಕಂಡ್ಲಾ ಅಂತ ಐಶು ಹೇಳ್ತಾಳೆ. ಐಶ್ವರ್ಯ ಅವ್ರೆ, ಅದು ಏ ಮಿಸ್ ಅಲ್ಲ, I miss you ಕಂಡ್ಲ ಅಂತ ಆದಿ ಹೇಳ್ತಾನೆ. I miss you ಕಂಡ್ಲಾ, ಸರಿ ನಾನಿವಾಗ ಎಮೋಷನಲ್ ಆಗಕ್ಕಿಲ್ಲ, ಸಂಜೆ ಏಟೊತ್ತಿಗೆ ಬರ್ತೀಯಾ ಅಂತ ಐಶು ಕೇಳ್ತಾಳೆ. ಇವತ್ತು ಶನಿವಾರ ಅಲ್ವಾ, ಹಾಫ್ ಡೇ ಮಧ್ಯಾಹ್ನಕ್ಕೆ ಬಂದ್ಬಿಡ್ತೀನಿ ಸರಿನಾ ಅಂತ ಆದಿ ಹೇಳ್ತಾನೆ. ಆದಿ ಆಲ್ the best, ಹುಷಾರಾಗಿ ಹೋಗಿ ಹುಷಾರಾಗ್ ಬಾ ಅಂತ ಮೀರಾ ಹೇಳ್ತಾಳೆ. ಬೆಳ್ಳುಳ್ಳಿ ನಂದು ಅದೇಯ, ಬಿರ್ಬಿರ್ನೆ ಬಂದ್ಬಿಡು ಆಯ್ತಾ ಅಂತ ಐಶು ಹೇಳ್ತಾಳೆ. ಬರ್ತೀನಮ್ಮ ಬಾಯ್ ಐಸು ಅಂತ ಹೇಳಿ ಆದಿ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನಲ್ಲಿ ಅಂತದ್ ಏನಾಗೈತೆ, ದೇವಸ್ಥಾನಕ್ ಹೋಗಕ್ ಆಗದೆ ಇರುವಂತ ಪ್ರಾಬ್ಲಮ್ ಏನಾಗೈತೆ ಅಂತ. ಅಲ್ಲ ಕಣಮಿ, ನಿನ್ ಗಂಡ ಇರ್ಲಾರ್ದವ್ನೆ ನಮ್ ಮೇಲಿನ ಭಯಕ್ಕೋ ಭಕ್ತಿಗೋ ನಿನ್ನಿಂದ ದೂರ ಅವನೆ. ಇಂಥ ಬಡ್ಡಿ ಬಾಗನ್ ಕೈಲಿ ಬ್ರಹ್ಮಚರ್ಯ ನಿಭಾಯಿಸೋದು ಅಂದ್ರೆ ಏನ್ ಸುಮ್ಕೆ ಅನ್ಕೊಂಡಿದ್ಯಾ? ಅಂತವನನ್ನೇ ಕೈಕಾಲ್ ಕಟ್ಟಿ ಕೂರ್ಸುದ್ರೆ ನೀನೇ ನಮ್ಮಿ ಸುಮ್ಕೆ ಜರ ನಗಡಿ ಅಂತ ವ್ರತ ಬಿಡ್ತೀನಂತೀಯ. ಇಂಥವೆಲ್ಲ ನಂತವ್ ನಡಿಯಕ್ಕಿಲ್ಲ, ಸುಮ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡ್ ಬಾ ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ಅಯ್ಯೋ ನೀವ್ಯಾಕ್ ಕೋಪ ಮಾಡ್ಕೊಂಡಿರಿ, ಚಿಕ್ಕ ಹುಡ್ಗಿ ಅವಳು ಏನು ಗೊತ್ತಾಗಕ್ಕಿಲ್ಲ, ಅದ್ರಲ್ಲೂ ಹುಷಾರಿಲ್ಲ ಬೇರೆ. ನಾನ್ ಅವಳಿಗೆ ಬುದ್ಧಿ ಹೇಳ್ತೀನಿ, ನೀವೋಸಿ ಸಮಾಧಾನ ಮಾಡ್ಕೊಳ್ಳಿ. ಗ್ರೀಸ್ಮು ಇಷ್ಟ್ ದಿನ ಭಕ್ತಿಯಿಂದ ವ್ರತ ಮಾಡ್ಕೊಂಡ್ ಬಂದಿದ್ಯಾ ಅಲ್ವಾ, ಮಧ್ಯದಲ್ಲಿ ನಿಲ್ಸಿದ್ರೆ ಒಳ್ಳೇದಾಗಕ್ಕಿಲ್ಲ ಕಣವ. ನಿನ್ ಗುಟ್ಟು ನಮ್ಮ ಮೊಮ್ಮಗಿಗೋಸ್ಕರ ಮಡಿಕೊಂಡಿರೋ ಪೂಜೆ ಇದು, ಆ ಪೂಜೆ ಹಾಳಾಗ್ಬಾರ್ದಲ್ವೇ? ಬಾಬಾ ಹೇಳಿದ್ನ ಒಂದ್ಕಿತ ನೆನ್ಸ್ಕೊಳವ, ಹಂಗೆಲ್ಲ ಅವ್ರ ವ್ರತ ನಿಲ್ಸಕ್ ಆಗಕ್ಕಿಲ್ಲ ಕಣೆ, ಹೋಗಿ ಪೂಜೆ ಸಾಮಾನ್ ತಗೊಂಡು ದೇವಸ್ಥಾನಕ್ ಹೋಗ್ಬಿಟ್ಪ ಹೋಗು ಅಂತ ಪಾರ್ವತಿ ಹೇಳ್ತಾರೆ. ಅತ್ತೆ ನಂಗ್ ನಿಜವಾಗ್ಲೂ ಆಗ್ತಾ ಇಲ್ಲ, ನಂಗ್ ಒಂಥರ ಹಿಂಸೆ ಆಗ್ತಾ ಇದೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನಾನ್ ಇವತ್ ದೇವಸ್ಥಾನಕ್ ಹೋಗಕ್ ಆಗಲ್ಲ ಅಂತ ಗ್ರೀಷ್ಮ ಹೇಳ್ತಾಳೆ. ಏನೇ ಗ್ರೀಷ್ಮ, ಎಲ್ರು ಅಷ್ಟ್ ಹೇಳ್ತಾ ಇದ್ರುನು ಹಿಂಗೆಲ್ಲ ಹಠ ಮಾಡ್ಬಾರ್ದು ಕಣೆ, ಇದು ನೀನೇ ಶುರು ಮಾಡಿರೋ ವ್ರತ, ಅರ್ಧಕ್ಕೆ ನಿಲ್ಸಿ ಅದನ್ನ ಹಾಳ್ ಮಾಡ್ಬೇಡ ಕಣೆ, ಸುಮ್ನೆ ದೇವಸ್ಥಾನಕ್ ಹೋಗ್ಬಾ ಹೋಗು ಅಂತ ಗೌರಿ ಕಣ್ಸನ್ನೆ ಮಾಡ್ತಾಳೆ. ಸರಿ ಆಯ್ತು ಅಂತ ಹೇಳಿ ಗ್ರೀಷ್ಮಾಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಜೋಗಿ ಅವ್ರೆ ಎಲ್ಲೋ ಹೊರಟಿರೋ ತರ ಇದೆ ಅಂತ ಗೌರಿ ಕೇಳ್ತಾಳೆ. ಹ್ಞೂ ಹೊಸ ಇಂಪಾರ್ಟೆಂಟ್ ಕೆಲ್ಸ ಆಯ್ತು, ಅದಕ್ಕೆ ಹೊಂಟಿವ್ನಿ, ಏನ್ ವಿಷಯ ಅಮ್ಮಿಯವ್ರೆ ಅಂತ ಶಂಕರ ಕೇಳ್ತಾನೆ. ಜೋಗಿ ಅವ್ರೆ ನಂಗೂ ಒಂದ್ ಇಂಪಾರ್ಟೆಂಟ್ ಕೆಲ್ಸ ಇದೆ, ನನ್ ಜೊತೆ ಬರ್ತೀರಾ ಪ್ಲೀಸ್ ಅಂತ ಗೌರಿ ಹೇಳ್ತಾಳೆ. ಅದು ಇವಾಗ ಆಗಕ್ಕಿಲ್ಲ ಅಮ್ಮಿಯವ್ರೆ ಅಂತ ಶಂಕರ ಹೇಳ್ತಾರೆ. ಇಲ್ಲ ಜೋಗಿ ಅವ್ರೆ, ನೀವು ಬೇರೆ ಎಲ್ಲೂ ಹೋಗೋ ಹಾಗಿಲ್ಲ, ಇಂಪಾರ್ಟೆಂಟ್ ಅಂದ್ರೆ ಇಂಪಾರ್ಟೆಂಟ್, ಈಗ ಏನು ಏನು ಅಂತ ಕೇಳ್ದೆ ಬರ್ತೀರಾ ಇಲ್ವಾ, ಪ್ಲೀಸ್ ಜೋಗಿ ಅವರೇ ಬನ್ನಿ ಅಂತ ಗೌರಿ ಹೇಳ್ತಾಳೆ. ನಿಮ್ದೊಳ್ಳೆ ಕತೆ ಆಯ್ತು, ಸರಿ ನನ್ನನ್ ಕರ್ಕೊಂಡ್ ಹೋಗುವಂತ ಇಂಪಾರ್ಟೆಂಟ್ ಏನಿದೆ ಅಂತ ಬೈಬಿಟ್ಟಾದ್ರೂ ಹೇಳಿ ಅಂತ ಶಂಕರ ಹೇಳ್ತಾನೆ. ಹೋಗ್ತಾ ಹೋಗ್ತಾ ಅದನ್ನೆಲ್ಲ ನಿಮ್ಗೆ ಹೇಳ್ತೀನಿ ಬನ್ನಿ ಅಂತ ಗೌರಿ ಹೇಳ್ತಾಳೆ. ಅಯ್ಯೋ ಓಲಿ ಎಲ್ಲಿಗೆ ಅಂತನಾದ್ರೂ ಹೇಳಿ ಅಂತ ಶಂಕರ ಕೇಳ್ತಾನೆ. ನೀವು ಬನ್ನಿ ಅಂತ ಹೇಳಿ ಗೌರಿ ದೇವಸ್ಥಾನಕ್ಕೆ ಕರ್ಕೊಂಡ್ ಹೋಗ್ತಾಳೆ. ಈ ಕಡೆ ಗ್ರೀಷ್ಮ ದೇವಸ್ಥಾನಕ್ಕೆ ಹೋಗಿ ಗೌರಿ ಮತ್ತೆ ಶಂಕರಂಗೋಸ್ಕರ ಕಾಯ್ತಾ ಇರ್ತಾಳೆ. ಗವಕ ಬಂದ್ಯಾ, ನನ್ ಕೈಲಿ ನಾಗಲ್ಲ ಕಣೆ, ಹೇಗಾದ್ರೂ ಮಾಡಿ ರುದ್ರ ಅವರಿಂದ ನೀನೇ ನನ್ನನ್ನ ಕಾಪಾಡ್ಬೇಕು ಪ್ಲೀಸ್ ಕಣೆ. ಆ ಮನೇಲಿ ಒಂದೊಂದ್ ನಿಮಿಷ ಇರೋಕುನು ನನ್ಗೆ ನರ್ಕ ಅನಿಸ್ತಾ ಇದೆ, ಈಗ ಏನಾದ್ರೂ ನೀನು ನನ್ ಕೈ ಬಿಟ್ರೆ ನನ್ಗೆ ಸಾವು ಒಂದೇ ಗತಿ ಕಣೆ. ಗವಕ ನೀನಾದ್ರೂ ನನ್ಗ್ ಸಹಾಯ ಮಾಡೆ, ಏನಾದ್ರೂ ಮಾಡಿ ನಂಗೆ ಹೆಲ್ಪ್ ಮಾಡು ಅಂತ ಗ್ರೀಷ್ಮ ಹೇಳ್ತಾಳೆ. ಬಾಯಿಗ್ ಬಂದಂಗ್ ಮಾತಾಡ್ಬೇಡ, ನಾವಿದೀವ್ ತಾನೆ, ಯಾಕ್ ಸಾಯೋ ಮತ್ತೆಲ್ಲ ಆಡ್ತೀಯ ಅಂತ ಗೌರಿ ಹೇಳ್ತಾಳೆ. ಯವ್ವಿ ಯವ್ವಿ ಯವ್ವಿ, ಏನಮ್ಮಿ ಅವ್ರೆ, ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಈ ಪಾರ್ಟಿ ನಾಟಕ ಆಡ್ತಾ ಇದ್ದೀರಲ್ಲ, ಏ ನೀನ್ ಯಾಕೆ ಹಣೆ ಮೇಲಿನ ಕುಂಕುಮ ತೆಗ್ದಿರೋದು? ಹೊಸ ನಾಟಕ ಏನಾದ್ರೂ ಶುರು ಹಚ್ಕೊಂಡಿದ್ಯಾ ಹೆಂಗೆ? ಏನ್ ಮದ್ವೆ ಅಂದ್ರೆ ತಮಾಷೆ ಅನ್ಕೊಂಡಿದೀರಾ ಅಂತ ಶಂಕರ ಹೇಳ್ತಾನೆ. ಜೋಗಿ ಅವರೇ ಪ್ಲೀಸ್, ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ? ಗ್ರೀಷ್ಮನ್ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇದನ್ನೆಲ್ಲ ಅವಳು ನಮ್ಮ ಹತ್ರ ಅಲ್ದೆ ಇನ್ಯಾರ ಹತ್ರ ಹೋಗಿ ಹೇಳ್ಕೊಂತಾಳೆ ಅಂತ ಗೌರಿ ಹೇಳ್ತಾಳೆ. ಅವಳ್ಗಲ್ಲ, ಮೊದ್ಲು ನಿಮ್ಗನ್ಬೇಕು. ನೀವೇನೇನೋ ಬಾಯಿಗೆ ಬಂದಂಗ್ ಮಾತಾಡೋದು, ಅವಳು ಇಲ್ದೇ ಇರೋ ಆಸೆಗಳನ್ನೆಲ್ಲ ಹುಟ್ಟಿಸ್ಕೊಂಡು ಇಟ್ಕೊಳ್ಳೋದು ಅಂತ ಶಂಕರ ಹೇಳ್ತಾನೆ. ಭಾವ ಹಾಗೇನಿಲ್ಲ ಅಂತ ಗ್ರೀಷ್ಮ ಹೇಳ್ತಾಳೆ. ಗ್ರೀಷ್ಮಿ ನೀನ್ ಸುಮ್ಕೆ ಇದ್ರೆ ಸರಿ, ಈಗ ಅವತ್ತು ನಾವ್ ಹೇಳಿದ್ವೇನೆ ರುದ್ರನ್ ಕಟ್ಕೋ ಅಂತ, ಬೇಡ ಬೇಡ ಅಂತ ಹೇಳಿದ್ವಿ ತಾನೆ. ನಾನು ನಮ್ಮ ಮಮ್ಮಿಯವರು ನಿಮ್ ಮನೆಯವರೆಲ್ಲ ಆ ಪಾರ್ಟಿ ಹೋಗಾರದ್ರುನು ಅವನೇ ಬೇಕು ಅಂತ ಕಟ್ಕೊಂಡೆ ಅವತ್ತು. ಈಗ ತಪ್ಪು ಮಾಡಿವ್ನಿ ಅಂತ ಗೊತ್ತಾಗೋದ್ಮೇಲೆ ಮದ್ವೆನು ಪಟ್ ಅಂತ ಮುರ್ಕೊಳಕ್ ನೋಡ್ತಾ ಇದೀಯ ನೀನು. ಇದೆಲ್ಲ ಆಟ ಅಲ್ಲ, ನೀನು ನಿಂಗೆ ಬಿಟ್ರೆ ನಿಮ್ಸ ನಿಮ್ಸದ ಆಟಕ್ಕೆ ಎಲ್ಲಾರ್ನು ಮುಳುಗಿಸ್ಬಿಡ್ತೀಯ. ಅವತ್ತು ನಿಮ್ಮನೆಯವ್ರ ಬಗ್ಗೆ ನೀನ್ ಯೋಚನೆ ಮಾಡ್ಲಿಲ್ಲ, ಇವಾಗ ಅದೇ ತರ ಆಟ ಮಾಡ್ಕೊಂಡು ನಮ್ಮನೆಯವ್ರ ಬಗ್ಗೆನೂ ನೀನ್ ಯೋಚನೆ ಮಾಡ್ತಾ ಇಲ್ಲ. ಇದ್ಯಾಕೋ ನನಗ್ ಸರಿ ಕಾಣಿಸ್ತಾ ಇಲ್ಲ ಅಂತ ಶಂಕರ ಹೇಳ್ತಾನೆ. ಜೋಗಿ ಅವ್ರೆ ಏನ್ ಮಾತಾಡ್ತಾ ಇದ್ದೀರಾ ನೀವು? ಪ್ಲೀಸ್ ಗ್ರೀಸ್ಮನ್ ಜೊತೆ ಹಂಗೆಲ್ಲ ಮಾತಾಡ್ಬೇಡಿ ನೀವು ಅಂತ ಗೌರಿ ಹೇಳ್ತಾಳೆ. ಇನ್ ಹೆಂಗ್ ಮಾತಾಡ್ಬೇಕು ಒಮ್ಮೆ ಅವ್ರೆ? ಅವತ್ತು ಅಷ್ಟ್ ಜನದ ಎದುರುಗಡೆ ತಾಳಿ ಕಟ್ಟಿಸ್ಕೊಂಡ್ಲು ತಾನೆ, ಅದಾದ್ಮೇಗಿಂದ ಇವ್ರಿಬ್ರು ಗಂಡ ಹೆಂಡ್ತು, ನಿಮ್ದೆಲ್ಲ ಸರಿ ಹೋಯ್ತು ಅಂತ ಮದ್ವೆನೆ ಮುರಿಯೋ ಮಾತಾಡ್ತಿರಲ್ಲ, ಅದ್ ಹೆಂಗಾಯ್ತದೆ ಹೇಳಿ ಅಂತ ಶಂಕರ ಹೇಳ್ತಾನೆ. ಯಾಕಾಗಲ್ಲ ಅಲ್ಲ, ಯಾಕಾಗಲ್ಲ ಅಂತ ಇವಳಿಗೆ ಇವಳು ಮಾಡಿದ ತಪ್ಪಿನ ಅರಿವಾಗಿದೆ ಅಂದ್ಮೇಲೆ ತಿತ್ಕೊಳ್ಳೋಕೆ ಅವಕಾಶ ಮಾಡ್ಕೊಡ್ಬೇಕು ತಾನೆ ಅಂತ ಗೌರಿ ಹೇಳ್ತಾಳೆ. ಮಾಡ್ಬೋದಿತ್ತೇನೋ, ಆದ್ರೆ ತೆಪ್ಪಾಗಿ 5 ನಿಮಿಷ ಅಲ್ಲ, ತುಂಬಾ ದಿನಗಳಾಗ್ಬಿಟ್ಟೈತೆ. ಪಾಪ ನಮ್ಮ ಮನೆಯವರು ರುದ್ರಣ್ಣ ಎಲ್ರುನು ತಪ್ಪುನ ಸರಿ ಅನ್ಕೊಂಡು ಗ್ರೀಷ್ಮಿ ಮೇಲೆ ಸ್ಯಾನೆ ಆಸೆಗಳನ್ನ ಮಡಿಕೊಂಡವ್ರೆ. ನಿಮ್ಗೆ ಯಾಕಿದೆಲ್ಲ ಅರ್ಥ ಆಯ್ತಲ್ಲ ಅಮ್ಮಿಯವ್ರೆ? ಇದು ಆಸ್ತಿ ಗಲಾಟೆ ಅಲ್ಲ, ನಿಂತ್ಕೊಂಡು ಪಂಚಾಯತಿ ಮಾಡಿ ಸರಿ ಮಾಡಕ್ಕೆ. ಮದ್ವೆ ಮದ್ವೆ ಇದು, ಇವಾಗೋಸಿ ತಪ್ಪೆಜ್ಜೆ ಇಟ್ರುನುವೆ ಮುಂದೆ ಅನ್ಭವಿಸ್ಬೇಕಾಯ್ತದೆ ಅಂತ ಶಂಕರ ಹೇಳ್ತಾನೆ. ನಿಮ್ ಲಾಜಿಕ್ ನ ನಾನು ಒಪ್ಪೋದಿಲ್ಲ ಶಂಕರ ಅವ್ರೆ. ಗ್ರೀಷ್ಮ ಅವಳು ಇಡೀ ಜೀವನನ ಒಂದ್ ತಪ್ಪಿನ ಭಾರ ಹೊತ್ಕೊಂಡು ಬದುಕೋದಕ್ಕೆ ನಾನ್ ಬಿಡಲ್ಲ. ಅಲ್ಲ, ಇವಳು ಅಟಕ್ ಬಿದ್ದು ತಪ್ಪು ಮಾಡಿದ್ಲು, ಆದ್ರೆ ರುದ್ರಭಾವ ಸಮಯ ಸಂದರ್ಭನ ಅರ್ಥ ಮಾಡ್ಕೊಳ್ದೆ ಅವಳನ್ನ ಲಾಭಕ್ಕೋಸ್ಕರ ಯೂಸ್ ಮಾಡ್ಕೊಂಡ್ರಲ್ಲ, ಅದ್ ನಿಮ್ಗೆ ಸರಿ ಅನಿಸ್ತಾ ಇದೀಯಾ ಅಂತ ಗೌರಿ ಹೇಳ್ತಾಳೆ. ಅಮ್ಮಿಯವ್ರೇ ನೋಡಿ, ಎಲ್ಲ ನೀವ್ ಹೇಳ್ದಂಗೆ ಅಲ್ಲ ಅಂತ ಶಂಕರ ಹೇಳ್ತಾನೆ. ಮತ್ತೆ ಹೇಗೆ ಅಂತ ಗೌರಿ ಕೇಳ್ತಾಳೆ. ಅಕ್ಕ ಬಾವ ಪ್ಲೀಸ್ ನನ್ಗೋಸ್ಕರ ನೀವಿಬ್ರು ಕಿತ್ತಾಡ್ಬೇಡಿ. ನನಗ್ ಗೊತ್ತು ಬಾವ, ನನ್ ತಗೊಳ್ಳೋ ನಿರ್ಧಾರದಿಂದ ನಿಮ್ ಮನೆಯವ್ರಿಗೆ ಬೇಜಾರಾಗುತ್ತೆ ಅಂತ. ಹಂಗಂತ ನಾನ್ ಅಲ್ಲಿಗೆ ಹೋಗಿ ಜೀವನ ಪೂರ್ತಿ ಬೇಜಾರಲ್ಲೇ ಬದುಕಕ್ ಆಗಲ್ಲ. ಪ್ಲೀಸ್ ಬಾವ, ನನ್ನನ್ನು ಅರ್ಥ ಮಾಡ್ಕೊಳ್ಳಿ. ಇವಾಗ ಏನಾದ್ರೂ ನೀವು ನನ್ನ ಕೈ ಬಿಟ್ರೆ ನಾನ್ ಯಾವ್ದಾದ್ರು ಕೆರೆನೋ ಬಾವಿನೋ ನೋಡ್ಕೋಬೇಕಾಗುತ್ತಷ್ಟೇ ಅಂತ ಗ್ರೀಷ್ಮ ಹೇಳ್ತಾಳೆ. ಗ್ರೀಷ್ಮ ಮತ್ತೆ ಮತ್ತೆ ಅದನ್ನೇ ಮಾತಾಡ್ತಾ ಇದೆಯಲ್ಲೇ, ನಾವಿದೀವ್ ತಾನೇ, ಧೈರ್ಯವಾಗಿರು ಅಂತ ಗೌರಿ ಹೇಳ್ತಾಳೆ. ನನ್ನ ಹತ್ರ ಯಾವ ಧೈರ್ಯನೂ ಇಲ್ಲ ಗವ್ವಕ, ನಾನ್ ಪೂರ್ತಿ ಸೋತೋಗಿದ್ದೀನಿ. ಪ್ರತಿ ದಿನ ಪ್ರತಿ ಕ್ಷಣ ನಾಟಕ ಆಡಿ ಆಡಿ ಉಸಿರು ಕಟ್ಟೋಗ್ತಾ ಇದೆ ಅಂತ ಗ್ರೀಷ್ಮ ಹೇಳ್ತಾಳೆ. ಅದ್ ಗೊತ್ತಿದ್ದೆ ಅಲ್ವಾ, ನೀನು ನಾ ಪ್ರತಿ ಒಂದ್ ಹಂತದಲ್ಲೂ ಒಂಟಿಯಾಗಿರೋಕ್ ಬಿಡ್ದೆ ಕಾವಲಾಗಿತ್ಕೊಂಡು ಕಾಪಾಡ್ಕೊಂಡ್ ಬಂದಿರೋದು. ನೀನು ಗೊತ್ತಾ, ಈ ಅನುಷ್ಠಾನದ ನೆಪದಲ್ಲಿ ನೀನ್ ರುದ್ರಾಭಾವನಿಂದ ತಪ್ಪಿಸ್ಕೊಂಡು ಆರಾಮಾಗಿದೆಯಲ್ಲ, ಅದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಾ ಅಂತ ಗೌರಿ ಕೇಳ್ತಾಳೆ. ಬಾಬಾ ಅಲ್ವಾ ಅಂತ ಗ್ರೀಷ್ಮ ಹೇಳ್ತಾಳೆ. ಆ ಬಾಬನ ಕರ್ಸಿದ್ದು ನಾನೇ, ಇಲ್ದಿದ್ರೆ ನಾನಲ್ಲ ದೇವ್ರೇ ಬಂದಿದ್ರು ರುದ್ರಭಾವ ಇಷ್ಟು ದಿನದವರೆಗೂ ನಿನ್ನ ಹತ್ರ ಬರ್ದೇ ಇರೋ ತರ ತಡಿಯಕ್ ಸಾಧ್ಯನೇ ಆಗ್ತಾ ಇರ್ಲಿಲ್ಲ ಆ ನಾಟಕದ ದೆಸೆಯಿಂದ್ಲೇ ಅಂತ ಗೌರಿ ಹೇಳ್ತಾಳೆ. ಏನು ನಾಟಕವಾ ಅಮ್ಮಿಯವರೇ, ಆ ಬೈರಾಗಿ ಬಾಬುನ್ ಕರ್ಸಿದ್ದು ನೀವಾ? ನಾನ್ ನಿಮ್ಮನ್ನ ಏನೋ ಅನ್ಕೊಂಡಿದ್ನಲ್ಲ ಅಮ್ಮಿಯವರೇ, ನೀವು ನೋಡಿದ್ರೆ ಇಂಥ ಗೇಮ್ ಮಾಸ್ಟ್ರಾ? ಅಯ್ಯೋ ನನ್ಗೆ ನಂಬಕ್ಕೆ ಆಗ್ತಾ ಇಲ್ಲ ನೀವ್ ಈ ರೀತಿ ಮಾಡ್ತೀರಾ ಅಂತ ಅಂತ ಶಂಕರ ಹೇಳ್ತಾನೆ. ಜೋಗಿ ಅವ್ರೆ, ನೀವು ಏನೇನೋ ಅನ್ಕೊಂತಾ ಇದ್ದೀರಲ್ಲ ಅಂತ ಗೌರಿ ಹೇಳ್ತಾಳೆ. ನಿಜಾನೇ ಹೇಳ್ತೀವ್ನಿ ಅಲ್ಲ, ಹಿಂಗೆಲ್ಲ ಸುಳ್ಳು ಹೇಳಿ ಹಿರಿಕರಿಗೆ ಆಸೆ ಹುಡ್ಸೋದು ತಪ್ಪು ಅಂತ ನಿಮ್ ಕಾನೂನಾಗಿಲ್ವಾ ಅಂತ ಶಂಕರ ಹೇಳ್ತಾನೆ. ನೀವು ನನ್ನನ್ನ ತಪ್ಪಾಗಿ ತಿಳ್ಕೊಂತಾ ಇದ್ದೀರಾ ಅಂತ ಗೌರಿ ಹೇಳ್ತಾಳೆ. ಪ್ಲೀಸ್ ಬಾವಾ, ನೀವಾದ್ರೂ ನನ್ನ ಅರ್ಥ ಮಾಡ್ಕೊಳ್ಳಿ, ಬೇಕಿದ್ರೆ ನಿಮ್ ಕೈ ಮುಗಿತೀನಿ, ಬೇಕಿದ್ರೆ ಎಲ್ರೂ ಕಾಲಕ್ ಬಿದ್ದು ನಂದೇ ತಪ್ಪು ಅಂತ ಕ್ಷಮೆನೂ ಕೇಳ್ತೀನಿ, ಪ್ಲೀಸ್ ಕ್ಷಮಿಸಿ, ನನ್ನನ್ನ ಕಾಪಾಡಿ. ಆ ರುದ್ರ ಅವರು ಮತ್ತೆ ನನ್ನನ್ನ ಮುಟ್ಟಿದ್ರು ಅನ್ಕೊಳ್ಳಿ, ನಾನಂತೂ ಬದುಕಿರಲ್ಲ, ಸತ್ತೇ ಹೋಗ್ಬಿಡ್ತೀನಿ ನಾನು. ಇದು ಮಾತ್ರ ದೇವ್ರಣೆಗೂ ಸತ್ಯ ಬಾವ, ನಾನ್ ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇಲ್ಲ ಬಾವ, ನಿಮ್ಗೆ ಬ್ಲಾಕ್ ಮೇಲ್ ಕೂಡ ಮಾಡ್ತಾ ಇಲ್ಲ, ಇದಂತೂ ಸತ್ಯ ಬಾವ ಅಂತ ಗ್ರೀಷ್ಮ ಹೇಳ್ತಾಳೆ. ಏನೇನೋ ಮಾತಾಡಿ ನನ್ನನ್ನ ಸುಮ್ಕೆ ಅಡ್ಕತ್ರಿನಲ್ಲಿ ಸಿಗಿಸ್ತಾ ಇದ್ದೀರಾ ಅಂತ ಶಂಕರ ಹೇಳ್ತಾನೆ. ಹೌದು ಗ್ರೀಷ್ಮ, ಅವ್ರು ಹೇಳ್ತಾ ಇರೋದು ಸರಿಯಾಗೇ ಇದೆ. ಈಗ ಇದ್ದಕ್ಕಿದ್ದಂಗೆ ನೀನ್ ಮನೆಗ್ ಬರಲ್ಲ ಅಂದ್ರೆ ಹೇಗಾಗುತ್ತೆ? ಸ್ವಲ್ಪ ಟೈಮ್ ತಗೊಳ್ಳೋಣ, ಆಗಿದ್ದನ್ನೆಲ್ಲ ಹಾಗೆ ಇಲ್ಲ ಅಂತ ಒಂದೇ ಸಲ ಹೇಗ್ ಮಾಡಕ್ಕಾಗುತ್ತೆ? ನಮ್ಗೆ ಸ್ವಲ್ಪ ಟೈಮ್ ಕೊಡು, ನಾವಿದೀವಲ್ಲ, ನಾವೆಲ್ಲಾನು ಸರಿ ಮಾಡ್ತೀವಿ ಅಂತ ಗೌರಿ ಹೇಳ್ತಾಳೆ. ಹಾ ನಾವೇ ಅಂತ ಶಂಕರ ಹೇಳ್ತಾನೆ. ಗವ್ವಕ್ಕ, ನನ್ಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಕಣೆ, ನಿಮ್ಮಿಬ್ರನ್ನೇ ನಂಬಿದ್ದೀನಿ ನಾನು, ಈ ಕಷ್ಟದಿಂದ ಹೇಗಾದ್ರೂ ಮಾಡಿ ಪ್ಲೀಸ್ ನನ್ನ ಕಾಪಾಡಿ ಅಂತ ಗ್ರೀಷ್ಮ ಹೇಳ್ತಾಳೆ. ಇಷ್ಟ್ ದಿನ ಕಷ್ಟ ಆಗ್ತಾ ಇರ್ಲಿಲ್ವೇ, ಇವಾಗ ಮನೆಗ್ ಬರಕಿಲ್ಲ ಅಂದ್ರೆ ಎಲ್ಗೋದಿಯೇ, ನಿಮ್ಮ ಅಪ್ಪನ ಮನೆಗ ಅಂತ ಶಂಕರ ಕೇಳ್ತಾನೆ. ಹೌದು, ನನ್ನ ಅಪ್ಪಾಜಿ ಮನೆಗ್ ನಾನು ಹೋಗ್ತೀನಿ, ಅವ್ರನ್ನ ನೋಡ್ಬೇಕು ಅಂತ ಅನಿಸ್ತಾ ಇದೆ, ಬೇಕಿದ್ರೆ ಅವ್ರ ಕಾಲಿಡ್ದು ಕ್ಷಮೆ ಕೇಳಾದ್ರೂ ಸರಿ, ನಾನಂತೂ ಅಲ್ಲೇ ಹೋಗಿ ಇದ್ಬಿಡ್ತೀನಿ, ಪ್ಲೀಸ್ ನನ್ನನ್ನ ಅಲ್ಲಿ ಕರ್ಕೊಂಡ್ ಹೋಗಿ ಪ್ಲೀಸ್ ಬಾವಾ, ಪ್ಲೀಸ್ ಗವಕ್ಕ ಅಂತ ಗ್ರೀಷ್ಮ ಹೇಳ್ತಾಳೆ. ಜೋಗಿ ಅವರೇ ಪಾಪ ಅವಳು ಅಷ್ಟೊಂದ್ ಕೇಳ್ಕೊಂತಾ ಇದ್ದಾಳೆ, ಒಂದ್ಸಲ ಅವಳನ್ನ ಅಪ್ಪಾಜಿ ಮನೆಗೆ ಕರ್ಕೊಂಡೋಗ್ ಬರೋಣವಾ ಅಂತ ಗೌರಿ ಹೇಳ್ತಾಳೆ. ಇದೇ ನಮ್ಮನೆ, ಇಲ್ಲೇ ಇರ್ಬೇಕು ಅಂತ ಅರ್ಥ ಮಾಡ್ಸೋದ್ ಬಿಟ್ಟು ಅವ್ರು ಹೇಳ್ದಂಗೆ ನೀವು ಕೇಳ್ತಾ ಇದೀರಲ್ಲ ಅಮ್ಮಿಯವ್ರೆ, ಈ ವಿಷಯದಾಗೆ ನಮ್ ಕೈನಾಗೆ ಏನು ಮಾಡಕ್ ಆಗಕ್ಕಿಲ್ಲ, ಹೊಸ ಹೊಸ ಆಸೆ ಹುಡ್ಸೋದ್ ಬಿಟ್ಟು ನಿಜಾನ ಅವ್ರಿಗೆ ಹೇಳಿ. ಏ ಗ್ರೀಷ್ಮಿ, ಎಲ್ಗೂ ಬೇಡ, ನಡಿ ಮನೆಗೆ ಹೋಗುವ ಅಂತ ಶಂಕರ ಹೇಳ್ತಾನೆ. ಜೋಗಿಯವರೇ ಪ್ಲೀಸ್ ಹಾಗೆ ಹೇಳ್ಬೇಡಿ, ಅಪ್ಪಾಜಿ ಮನೆಗೆ ಕರ್ಕೊಂಡೋಗ್ ಬನ್ನಿ ಪ್ಲೀಸ್, ನನ್ಗೋಸ್ಕರ ಪ್ಲೀಸ್ ಇದೊಂದ್ ಮಾಡಿ ಅಂತ ಗೌರಿ ಕೇಳ್ಕೊಂತಾ ಇರ್ತಾಳೆ. ಅಮ್ಮಿಯವರೇ, ನೀವ್ ಹೇಳ್ತಾ ಇರೋದು ಸರಿ ಇಲ್ಲ ಬಿಡಿ, ಗ್ರೀಷ್ಮಿಗೆ ಬುದ್ಧಿ ಹೇಳಿ ಮನೆ ಕರ್ಕೊಂಡ್ ನಡೀರಿ ಅಂದ್ರೆ ನನ್ನನ್ನೇ ತಿರ್ಗಿಸ್ಕಾಕ್ ನೋಡ್ತಾ ಇದೀರಲ್ಲ, ನಿಮ್ ಹತ್ರ ನಾನು ಏನಕ್ಕೂ ಇಲ್ಲ ಅನ್ನಕ್ಕಿಲ್ಲ ಅನ್ನೋದ್ ಗೊತ್ತಿದ್ದು ಹಿಂಗೆಲ್ಲ ಮಾಡ್ತಾ ಇದೀರಲ್ವಾ, ನಮ್ಮವ್ವ ಡಿಗ್ರಿ ಮೇಡಮ್ ನಿನ್ನ ಅಂಗೈನಲ್ಲಿ ಬುಗ್ರಿ ಮಾಡ್ಕೊಂಡು ತಿರ್ಗಿಸ್ತಾವಳೆ ಅಂತ ಹೇಳೋದು ಇವಾಗ ನಿಜ ಆಯ್ತೈತೆ ನೋಡಿ ಅಂತ ಶಂಕರ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.